ಹಾಪ,
ನೀನು ಟವರ್ ಹತ್ತಿಲ್ಲ ಅಂದಿದ್ರೆ ಪೊಲೀಸರು ಬರೋರಾ?
ನಾನೇ ಟವರ್ ಹತ್ತಿದ್ದು.
ಹತ್ತಿಲ್ಲ ಅಂದಿದ್ರೆ ಬರೋರೇನೋ ಪೊಲೀಸು?
ಇವಾಗ ಹಾ,
ಹತ್ತಿದಕ್ಕೆ ತಾನೇ ಬಂದಿದ್ದು, ಅವನು ಮಾಡಿರೋದಕ್ಕೆ ಹೋಗಿರೋದು ಜೈಲ್ಗೆ.
ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿರೋದು. ನೀನು ಟವರ್ ಹೇಳೋದು ತಪ್ಪು ಮಾಡೇ ಇಲ್ಲ ಅವರು.
ಏಯ್, ನೀನ್ ತಪ್ಪು ಮಾಡಿಲ್ಲ ಅಂದಿದ್ರೆ ಪೊಲೀಸರು ಬರೋರೇನೋ ನಿನ್ನ ಹತ್ರ?
ನೀನ್ ಅವನ್ ಮಾತಾಡ್ಕೊಂಡೇ ಇರ್ಬೇಕು ಸಾಯಂಕಾಲ.
ನಾ ತಪ್ಪು ಮಾಡ್ದೆ, ಅವ್ರ ಅಭಿಮಾನಕ್ಕೆ ನಾನ್ ಟವರ್ ಹೇಳ್ದೆ, ನನ್ ದರ್ಶನ್ ಹೊರಗಡೆ ಬಿಡಿ ಅಂತ,
ನೀನು ಕುಡ್ದವನ್ ಹೆಸರಾಗಿ ಇವಾಗ
ಹ್ಮ್
ಹೊರಗಡೆ ಬಿಡಿ, ನಾನ್ ಕೆಳಗಡೆ ಇಳ್ತೀನಿ ಅಂತ.
ಪಾಪ ಕುಳ್ಳನಪ್ಪನ
ಹ್ಮ್
ಅವ್ರ ಪೊಲೀಸರು ಬಂದು ಕೆಳಗಡೆ ಇಳಿ ಅಂತ ಹೇಳಿದ್ರು, ಕೆಳಗಡೆ ಇಳಿದೆ. ಬಟ್ ಇವಾಗ್ಲೂ ನಾನು ಡಿ ಬಾಸ್ ಹೊರಗಡೆ ಬಿಟ್ಟಿಲ್ಲ.
ಹ್ಮ್
ಬಟ್ ನಾನು ಇವಾಗ ಆತ್ಮಹತ್ಯೆ ಮಾಡ್ಕೋತೀನೋ ಅಥವಾ ಏನ್ ಮಾಡ್ಕೋತೀನೋ, ಎಲ್ಲಿ ಹೋಗ್ತೀನೋ ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
I am sorry ನಿಮ್ಮೆಲ್ರಿಗೂ ಕೂಡ.
ತೊಂದರೆ ಕೊಟ್ಟವನೆ.
ನಾನು ಕೊನೆ ಮಕ್ಕ ನೋಡಿ, ನಾನು ಸತ್ತಾಗ ನೀನ್ ಯಾರು ನನ್ಗೆ ಗೊತ್ತಿಲ್ಲ, ನಾನು ಯಾರು ನಿನ್ಗೆ ಗೊತ್ತಿಲ್ಲ.
ಯಾರು ನೀನು? ನೀನ್ ಯಾರು? ಮತ್ತೆ
ಬಟ್ ನಾನ್ ಡಿ ಬಾಸ್ ಭಕ್ತ, ನಾನ್ ಡಿ ಬಾಸ್ ತಪ್ಪೇ ಮಾಡಿಲ್ಲ.
ಹ್ಮ್
ತಪ್ಪು ಮಾಡದೇ ಇರೋ ಜೈಲಿಗೆ ಹಾಕಿದ್ರೆ ನಾನ್ ಬದುಕಿರೋಕ್ಕಾಗಲ್ಲ. ನನ್ನ ಹೆಂಡ್ರ ಮಕ್ಕಳನ್ನ ಬ್ಯಾಕ್ ಮಾಡಿದೆ, ಆಲ್ರೆಡಿ ಪೊಲೀಸರೇ ಕರ್ಕೊಂಡು ಹೋದ್ರು. ನಾನು ಇನ್ಮೇಲೆ ಬದುಕಿರೋಕ್ ಚಾನ್ಸೇ ಇಲ್ಲ. ಡಿ ಬಾಸ್ ಹೊರಗಡೆ ಬಂದಿಲ್ಲ ಅಂದ್ರೆ I am sorry. ನನ್ನ ಹೆಣನ ಇಲ್ಲೆಲ್ಲ ನೀವು ನೋಡೋಕ್ಕೂ ಆಗಲ್ಲ, ಎಲ್ಲ ಒಂದ್ ಮೂರಿಗೆ ಹೋಗ್ಬಿಟ್ಟು ಸಾಯ್ತೀನಿ ಅಷ್ಟೇ.
ಹ್ಮ್ ವಿಡಿಯೋ ಮಾಡಿ ಡಿ ಬಾಸ್ ಕಳಿಸ್ತೀನಿ, ಏನ್ ಹೇಳು?
ಸರಿನಾ ಅಣ್ಣ? ನಾನೇನಿಲ್ಲ, ನನ್ಗೆ ನನ್ನ ಹೆಂಡ್ರ ಮಕ್ಕಳ ಜೊತೆ ನಾನು ಚೆನ್ನಾಗಿರ್ಬೇಕಂದ್ರೆ ಡಿ ಬಾಸ್ ಹೊರಗಡೆ ಬಂದ್ರೆ ಊಟ ಮಾಡ್ತೀನಿ.
ಹ್ಮ್ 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 ಹ್ಮ್
ಅಲ್ಲಿವರೆಗೂ ನಾವು ಊಟ ಮಾಡಲ್ಲ.
ಹ್ಮ್
ಫೋನ್ ಮಾಡಿ, ಇಲ್ಲ ಪೊಲೀಸ್ ನನ್ನ ಕಾಪಾಡ್ಲಿ, ಇಲ್ಲ ಡಿ ಬಾಸ್ ಜೊತೆ ನನ್ನ ಅಲ್ಲಿಗೆ ಹೋಗಿ ಬಿಡ್ಲಿ.
ಹ್ಮ್ ಹ್ಮ್
ಅವ್ರ ಶಿಕ್ಷೆ ಏನ್ ಅನುಭವಿಸ್ತಾರೆ ಅದ್ ನಾನು ಅನುಭವಿಸ್ತೀನಿ.
ಹಾ ಹ್ಮ್
ನನ್ ಕಷ್ಟ ಒಂದೇ, ಡಿ ಬಾಸ್ ಕಷ್ಟ ಒಂದೇ.
ಇಲ್ಲ ಒಂದ್ ಕೆಲ್ಸ ಮಾಡು,
ಡಿ ಬಾಸ್ ಮನೇಲಿ ಅಂದ್ರೆ ನಮ್ಮ ಮನೇಲಿ ಇರಲ್ಲ.
ಹಾ, ಏನ್ ಮಾಡ್ತೀಯ?
ಡಿ ಬಾಸ್ ಬಂದ್ ನೀನೇ ಒಪ್ಕ, ನಾನೇ ಕೊಲೆ ಮಾಡಿದ್ದು, ಡಿ ಬಾಸ್ ನಾಚೆ ಬರ್ತಾರೆ, ನೀನ್ ಜೈಲ್ಗೆ ಹೋಗು.
ಅವ್ರ ತಪ್ಪೇ ಮಾಡಿಲ್ಲಲ್ಲ ಡಿ ಬಾಸ್, ನಮ್ ಬಾಸ್ ತಪ್ಪೇ ಮಾಡಿಲ್ಲಲ್ಲ.
ಅವ್ರು ಬಂದ್ ನೀನ್ ಒಪ್ಕ.
ಹಾ,
ತಪ್ಪು ಮಾಡಿದ್ರೆ ನಾನು ಒಪ್ಕೊಂತೀನಿ, ನನ್ ಬಾಸ್ ನಾನು ಶಿಕ್ಷೆ ಅನುಭವಿಸ್ತೀನಿ, ಅವ್ರು ಹೊರಗಡೆ ಬಿಟ್ಬಿಡಿ ಅಂತ ಹೇಳಿ ಪೊಲೀಸರಿಗೆ ನಾನು ಹೇಳ್ತೀನಿ.
ಇವಾಗ ನೀನು ಏಯ್, ನೀನು ಟವರ್ ಹತ್ತಿಲ್ಲ ಅಂದಿದ್ರೆ ಪೊಲೀಸರು ಬರೋರಾ?
ಹಾಪ, ನಾನೇ ಟವರ್ ಹತ್ತಿದ್ದು.
ಹತ್ತಿಲ್ಲ ಅಂದಿದ್ರೆ ಬರೋರೇನೋ ಪೊಲೀಸು?
ಇವಾಗ ಹಾ,
ಹತ್ತಿದಕ್ಕೆ ತಾನೇ ಬಂದಿದ್ದು, ಅವನು ಮಾಡಿರೋದಕ್ಕೆ ಹೋಗಿರೋದು ಜೈಲ್ಗೆ.
ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳಿರೋದು. ನೀನು ಟವರ್ ಹೇಳೋದು ತಪ್ಪು ಮಾಡೇ ಇಲ್ಲ ಅವರು.
ಏಯ್, ನೀನ್ ತಪ್ಪು ಮಾಡಿಲ್ಲ ಅಂದಿದ್ರೆ ಪೊಲೀಸರು ಬರೋರೇನೋ ನಿನ್ನ ಹತ್ರ?
ನೀನ್ ಅವನ್ ಮಾತಾಡ್ಕೊಂಡೇ ಇರ್ಬೇಕು ಸಾಯಂಕಾಲ.
ನಾ ತಪ್ಪು ಮಾಡ್ದೆ, ಅವ್ರ ಅಭಿಮಾನಕ್ಕೆ ನಾನ್ ಟವರ್ ಹೇಳ್ದೆ, ನನ್ ದರ್ಶನ್ ಹೊರಗಡೆ ಬಿಡಿ ಅಂತ,
ನೀನು ಕುಡ್ದವನ್ ಹೆಸರಾಗಿ ಇವಾಗ
ಹ್ಮ್
ಹೊರಗಡೆ ಬಿಡಿ, ನಾನ್ ಕೆಳಗಡೆ ಇಳ್ತೀನಿ ಅಂತ.
ಪಾಪ ಕುಳ್ಳನಪ್ಪನ
ಹ್ಮ್
ಅವ್ರ ಪೊಲೀಸರು ಬಂದು ಕೆಳಗಡೆ ಇಳಿ ಅಂತ ಹೇಳಿದ್ರು, ಕೆಳಗಡೆ ಇಳಿದೆ. ಬಟ್ ಇವಾಗ್ಲೂ ನಾನು ಡಿ ಬಾಸ್ ಹೊರಗಡೆ ಬಿಟ್ಟಿಲ್ಲ.
ಹ್ಮ್
ಬಟ್ ನಾನು ಇವಾಗ ಆತ್ಮಹತ್ಯೆ ಮಾಡ್ಕೋತೀನೋ ಅಥವಾ ಏನ್ ಮಾಡ್ಕೋತೀನೋ, ಎಲ್ಲಿ ಹೋಗ್ತೀನೋ ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
I am sorry ನಿಮ್ಮೆಲ್ರಿಗೂ ಕೂಡ.
ತೊಂದರೆ ಕೊಟ್ಟವನೆ.
ನಾನು ಕೊನೆ ಮಕ್ಕ ನೋಡಿ, ನಾನು ಸತ್ತಾಗ ನೀನ್ ಯಾರು ನನ್ಗೆ ಗೊತ್ತಿಲ್ಲ, ನಾನು ಯಾರು ನಿನ್ಗೆ ಗೊತ್ತಿಲ್ಲ.
ಯಾರು ನೀನು? ನೀನ್ ಯಾರು? ಮತ್ತೆ
ಬಟ್ ನಾನ್ ಡಿ ಬಾಸ್ ಭಕ್ತ, ನಾನ್ ಡಿ ಬಾಸ್ ತಪ್ಪೇ ಮಾಡಿಲ್ಲ.
ಹ್ಮ್
ತಪ್ಪು ಮಾಡದೇ ಇರೋ ಜೈಲಿಗೆ ಹಾಕಿದ್ರೆ ನಾನ್ ಬದುಕಿರೋಕ್ಕಾಗಲ್ಲ. ನನ್ನ ಹೆಂಡ್ರ ಮಕ್ಕಳನ್ನ ಬ್ಯಾಕ್ ಮಾಡಿದೆ, ಆಲ್ರೆಡಿ ಪೊಲೀಸರೇ ಕರ್ಕೊಂಡು ಹೋದ್ರು. ನಾನು ಇನ್ಮೇಲೆ ಬದುಕಿರೋಕ್ ಚಾನ್ಸೇ ಇಲ್ಲ. ಡಿ ಬಾಸ್ ಹೊರಗಡೆ ಬಂದಿಲ್ಲ ಅಂದ್ರೆ I am sorry. ನನ್ನ ಹೆಣನ ಇಲ್ಲೆಲ್ಲ ನೀವು ನೋಡೋಕ್ಕೂ ಆಗಲ್ಲ, ಎಲ್ಲ ಒಂದ್ ಮೂರಿಗೆ ಹೋಗ್ಬಿಟ್ಟು ಸಾಯ್ತೀನಿ ಅಷ್ಟೇ.
ಹ್ಮ್ ವಿಡಿಯೋ ಮಾಡಿ ಡಿ ಬಾಸ್ ಕಳಿಸ್ತೀನಿ, ಏನ್ ಹೇಳು?
ಸರಿನಾ ಅಣ್ಣ? ನಾನೇನಿಲ್ಲ, ನನ್ಗೆ ನನ್ನ ಹೆಂಡ್ರ ಮಕ್ಕಳ ಜೊತೆ ನಾನು ಚೆನ್ನಾಗಿರ್ಬೇಕಂದ್ರೆ ಡಿ ಬಾಸ್ ಹೊರಗಡೆ ಬಂದ್ರೆ ಊಟ ಮಾಡ್ತೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೂ ನಾವು ಊಟ ಮಾಡಲ್ಲ.
ಹ್ಮ್
ಫೋನ್ ಮಾಡಿ, ಇಲ್ಲ ಪೊಲೀಸ್ ನನ್ನ ಕಾಪಾಡಲಿ, ಇಲ್ಲ ಡಿ ಬಾಸ್ ಜೊತೆ ನಾನು ಅಲ್ಲಿಗೆ ಹೋಗಿ ಬಿಡ್ಲಿ.
ಹ್ಮ್ ಹ್ಮ್
ಅವ್ರ ಶಿಕ್ಷೆ ಏನ್ ಅನುಭವಿಸ್ತಾರೆ ಅದ್ ನಾನು ಅನುಭವಿಸ್ತೀನಿ.
ಹಾ ಹ್ಮ್
ನನ್ ಕಷ್ಟ ಒಂದೇ, ಡಿ ಬಾಸ್ ಕಷ್ಟ ಒಂದೇ.
ಇಲ್ಲ, ಒಂದ್ ಕೆಲ್ಸ ಮಾಡು.
ಡಿ ಬಾಸ್ ಮನೇಲಿ ಅಂದ್ರೆ ನಮ್ಮ ಮನೇಲಿ ಇರಲ್ಲ.
ಹಾ, ಏನ್ ಮಾಡ್ತೀಯಾ?
ಡಿ ಬಾಸ್ ಬಂದ್ ನೀನೇ ಒಪ್ಕ, ನಾನೇ ಕೊಲೆ ಮಾಡಿದ್ದು, ಡಿ ಬಾಸ್ ನಾಚೆ ಬರ್ತಾರೆ, ನೀನ್ ಜೈಲ್ಗೆ ಹೋಗು.
ಅವ್ರ ತಪ್ಪೇ ಮಾಡಿಲ್ಲಲ್ಲ ಡಿ ಬಾಸ್.
ಅವ್ರ ಬಂದ್ ನೀನ್ ಒಪ್ಕ.
ನಮ್ ಬಾಸ್ ತಪ್ಪೇ ಮಾಡಿಲ್ಲಲ್ಲ.
ಹಾ.
ತಪ್ಪು ಮಾಡಿದ್ರೆ ನಾನು ಒಪ್ಕೊಂತೀನಿ. ನಾನು.